Hello, hi friends, hi, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಕೊಳಗೇರಿ ಪ್ರದೇಶಗಳ ಬಗ್ಗೆ ತಿಳಿದುಕೊಳ್ಳೋಣ. ಕೊಳಗೇರಿ ಪ್ರದೇಶ ಎಂದರೆ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿ ಇರುವುದು, ಅಂದರೆ ಶೌಚಾಲಯ ಇರದೇ ಇರುವುದು, ತೆರೆದ ಚರಂಡಿ ವ್ಯವಸ್ಥೆ ಹಾಗೂ ಅನಾರೋಗ್ಯಕರ ಸಮಸ್ಯೆಗಳು ಈ ಪ್ರದೇಶಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ಈ ಪ್ರದೇಶಗಳನ್ನು kolegere pradesha ಎನ್ನುತ್ತೇವೆ. ಹಾಗಾದರೆ ಈ ಕೊಳಗೇರಿ ಪ್ರದೇಶಗಳ ಬಗ್ಗೆ ತಿಳಿಯೋಣ ಬನ್ನಿ. ಪ್ರಸ್ತುತ ಒಂದು ಪಾಯಿಂಟ್ ಆರು ಶತಕೋಟಿ ಜನರು ಸರಿಯಾದ ವಸತಿ ಇಲ್ಲದೆ ಬದುಕುತ್ತಿದ್ದಾರೆ ಮತ್ತು ಭೂಮಿಯ ಮೇಲಿನ ಏಳು ಜನರಲ್ಲಿ ಒಬ್ಬರು ಒಬ್ಬರು ಕೊಳಗೇರಿ ಪ್ರದೇಶದಲ್ಲಿ ವಾಸ ಮಾಡುತ್ತಿದ್ದಾರೆ ಎನ್ನಲಾಗುತ್ತದೆ. ಮತ್ತು ಪ್ರತಿ ನಾಲ್ಕು ಜನರಲ್ಲಿ ಎರಡು ಸಾವಿರದ ಮೂವತ್ತರ ವೇಳೆಯಲ್ಲಿ ಪ್ರತಿ ನಾಲ್ಕು ಜನರಲ್ಲಿ ಒಬ್ಬರು ಕೊಳಗೇರಿ ಪ್ರದೇಶದಲ್ಲಿ ವಾಸ ಮಾಡುತ್ತಾರೆ ಎನ್ನಲಾಗುತ್ತದೆ. ಈ ಪ್ರದೇಶಗಳು ಹೀಗೆ ಇರಲು ಕಾರಣ ಸುರಕ್ಷತೆ ಇರದೇ ಇರುವುದು ಹಾಗೂ ಅನಾರೋಗ್ಯಕರ ಮನೆಗಳು, ಉದಾಹರಣೆ ಕಿಟಕಿಗಳ ಕೊರತೆ, ಇದರಿಂದ ಮನೆಯೊಳಗೆ ಧೂಳು ಮತ್ತು ಮಳೆಯ ನೀರು ಬರುವುದು ಬರುವುದು ಹಾಗೂ ಮಣ್ಣಿನ ನೆಲ, ಮನೆಯ ಒಳಗೆ ಯಾವುದೇ ಬಂಡೆ ಅಥವಾ ಟೈಲ್ಸ್ ಇರದೇ ಇರುವುದು, ದುರ್ಬಲ ಮನೆಗಳು, ಬಿರುಗಾಳಿ ಅಥವಾ ಭೂಕಂಪ ಬಂದರೆ ಆ ಮನೆಯ ಸೀಟುಗಳು ಹಾರಿ ಹೋಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ ಮತ್ತು ಬೆಳಕಿನ ಕೊರತೆ ಹೆಚ್ಚಾಗಿರುತ್ತದೆ, ಅಂದರೆ ವಿದ್ಯುತ್ ಕೊರತೆ. ಈ ವಿಶೇಷವೇನೆಂದರೆ ವಿಶ್ವದ ಅತಿ ದೊಡ್ಡ kolegere pradesha ಎಲ್ಲಿದೆ ಅಂತ ಗೊತ್ತಾ? ಅದು ನಮ್ಮ ಭಾರತದ ಮುಂಬೈನ ಧಾರಾವಿ slum ಆಗಿದೆ, ಅಂದರೆ ಧಾರಾವಿ ಕೊಳಗೇರಿ ಪ್ರದೇಶವಾಗಿದೆ. ನೀವೆಲ್ಲ ಕೇಳಿರ್ತೀರಲ್ವ ಧಾರಾವಿ, ಮುಂಬೈನ ಧಾರಾವಿ slum ಬಗ್ಗೆ. ಈ ಇದು ವಿಶ್ವದ ಅತಿ ದೊಡ್ಡ ಕೊಳಗೇರಿ ಪ್ರದೇಶವಾಗಿದೆ. ಈ ಪ್ರದೇಶದ ಬಗ್ಗೆ ನಿಮಗೆ ಮಾಹಿತಿ ಬೇಕಾದರೆ ಕಮೆಂಟ್ ಮುಖ ಮುಖಾಂತರ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅನ್ಕೊತೀನಿ. Thank you for watching.